ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಛ, ಎಷ್ಟು ಸಲ ಲೆಕ್ಕ ಹಾಕಿದ್ರು ಒಂದು ಕಂತೇನು ಜಾಸ್ತಿ ಆಗೋದೇ ಇಲ್ಲ ಅನ್ನತ್ತಲ್ಲ. ಹ್ಮ್, ಈ ಕೋಳಿ ಮೊಟ್ಟೆ ಇಡುತ್ತಲ್ಲ, ಹಾಗೆ ಈ ನೋಟಿನ ಕಂತೆಗಳು ಯಾವ ಮೊಟ್ಟೆ ಇಡುತ್ತೆ? ಆ ಆ ಕಾಲ ಯಾವಾಗ ಬರುತ್ತೋ ಏನೋ. ಹ್ಮ್.
ನಮಸ್ಕಾರ ಸರ್.
ಓಹ್, ನಮಸ್ಕಾರ. ಏನೆಲ್ಲ ಒಟ್ಟಿಗೆ ಬಂದ್ಬಿಟ್ಟಿದ್ದೀರಾ?
ಕಾವೇರಿ ಜಲವಿವಾದದ ಗಲಾಟೆನಲ್ಲಿ ನೊಂದ ಸಂತ್ರಸ್ತರಿಗೆ ನಮ್ಮ ಲೇಡೀಸ್ ಸಂಘದಿಂದ ಏನಾದ್ರೂ ಸಹಾಯ ಮಾಡೋಣ ಅಂತ.
ಅಂದ್ರೆ ಚಂದ ವಸೂಲಿ ಮಾಡಕ್ಕೇನೆ?
ಹೌದು ಸರ್.
ಎಷ್ಟು ಕೊಡ್ಬೇಕು?
ಚಂದ ಇಷ್ಟೇ ಅಂತಿಲ್ಲ, ಎಷ್ಟು ಕೊಟ್ರು ತಗೋತೀವಿ.
ಅಷ್ಟು ದೂರದಿಂದ ಬಂದಿದ್ದೀರಾ, ಬರೀ ಕೈಲಿ ಕಳ್ಸೋದು ಅಷ್ಟೊಂದು ಚೆನ್ನಾಗಿರಲ್ಲ. ಹ್ಮ್ ಹ್ಮ್ ಪೆನ್ ಪ್ಲೀಸ್. ಹಾ, ತಗೊಳ್ಳಿ. ನಂದು ಅಂತ ಸಾವಿರದ ಐನೂರು ರೂಪಾಯಿ.
ತುಂಬಾ thanks sir.
hmm,
Ten please.
ಓಹ್, ನಿಮ್ದೇನಾ? ಹಾ
ಬಾವ ಅವ್ರೆ, ಚೆಕ್ಕಿಗೆ ಸೈನ್ ಹಾಕೋದೇ ಮರ್ತ್ಬಿಟ್ಟಿದ್ದೀರಾ?
ಹಾ ಮರ್ತಿಲ್ಲ ಮೇಡಮ್, ನಾನೇ ಹಾಕಿಲ್ಲ. ಯಾಕೆಂದ್ರೆ ಬಲಗೈಲಿ ಕೊಡೋ ದಾನ ಎಡಗೈ ಗೊತ್ತಾದ್ರೆ ಪುಣ್ಯ ಸಿಗಲ್ವಂತೆ. ಅದು ಅಲ್ಲದೆ ನನಗೆ ಈ ಹೆಸರು, ಕೀರ್ತಿ, ಪ್ರತಿಷ್ಠೆ ಯಾವ್ದ್ರ ಮೇಲೂ ಆಸೆ ಇಲ್ಲ. ನಾನು ಬರ್ತೀನಿ.
ಅಲ್ಲ, ಏನೇ ಇದು ಹೀಗನ್ಬಿಟ್ರು? ಚೆಕ್ಕಿಗೆ ಸೈನ್ ಹಾಕ್ತೆ ಹೋದ್ರೆ ಕ್ಯಾಶ್ ಹೇಗೆ ಆಗುತ್ತೆ? ನಾನು ಅವತ್ತೇ ಹೇಳಿಲ್ವೇನ್ರಿ ಅವ್ನು ತುಂಬಾ ಕಂಜೂಸು ಅಂತ.
ಏಯ್, ಇಲ್ಲೇ ನೋಡ್ತಾ ಇದೀಯ, ಕೋಚಿನ ಕುಣಿತೈತೆ ಅಲ್ಲಿ ನೋಡು, ಪೆಟ್ರೋಲ್ ಖರ್ಚೈತೆ ಅನ್ಬಿಟ್ಟು ಹೆಂಗ್ ತಗಲ ಹಾಕೊಂಡು ಹೋಯ್ತಾವನೆ. ನೀನು ಇದೆಯಾ ಮೂರ್ಖ ಮುಟ್ಟಾಳ, ನಾನು ಒಟ್ಟಾಳ.
ಹಾ, ಏನಯ್ಯ ತಿರುಪತಿ, ಚೆನ್ನಾಗಿದ್ಯಾ?
ಏನ್ ಹೇಳಿ ಸರ್? ಹಾ, ಚೆನ್ನಾಗಿದ್ದೀನಿ.
ಮೊನ್ನೆ ಏನೋ ಮೈಗೆ ಹುಷಾರಿಲ್ಲ ಅಂತ ಇದ್ದೆ.
ಈಗ ಪರವಾಗಿಲ್ಲ ಸರ್, ಆರೋಗ್ಯವಾಗಿದ್ದೀನಿ.
ಹಾ, ಮನುಷ್ಯನಿಗೆ ಆರೋಗ್ಯವೇ ಮಹಾಭಾಗ್ಯ. ದುಡ್ಡೇನಯ್ಯ ಇವತ್ತೆಲ್ಲ ನಾಳೆ ಎಷ್ಟು ಬೇಕಾದ್ರೂ ಸಂಪಾದನೆ ಮಾಡ್ಬೋದು ಅಲ್ವಾ?
ಹೌದು ಸರ್.
ಹಾ, ಅದಕ್ಕೆ ಒಳ್ಳೊಳ್ಳೆ ಔಷಧಿ ತಗೋ. ಹಾ ಹಾ ನೋಡಯ್ಯ ತಿರುಪತಿ, ನಾನು ಗಾಡಿ ಆಚೆ ನಿಲ್ಸಿದ್ದೀನಿ, ಒಂದ್ ಅರ್ಧ ಗಂಟೆಲಿ ಬಂದ್ಬಿಡ್ತೀನಿ.
ಹ್ಮ್
ಸ್ವಲ್ಪ ಹುಷಾರು ನೋಡ್ಕೋ, ಕಳ್ಳನ್ ಮಕ್ಳು ಜಾಸ್ತಿ ಆಗೋಗ್ಬಿಟ್ಟಿದ್ದಾರೆ. ಹ್ಞೂ
ಹ್ಮ್ ನೀವು ನಮ್ಮ ಹತ್ರ ಚೌರ ಮಾಡಿಸ್ಕೊಳಕ್ ಬಂದ್ರೆ ಇವನು ನಮ್ಗೆ ಚೌರ ಮಾಡ್ಬಿಡ್ತಾನೆ. ಆಚೆ ಕಡೆ ಗಾಡಿ ನಿಲ್ಸವ್ನೆ, ಸ್ಟ್ಯಾಂಡಿಗೆ ಕಾಸು ಕೊಡಕ್ ಯೋಗ್ಯತೆ ಇಲ್ಲ, ಕಂಜೂಸ್ ನನ್ ಮಗ.
ಹಾ, ಏನಯ್ಯ ಚೆನ್ನಾಗಿದ್ಯಾ?
ಹ್ಞೂ ಸರ್, ತಗೊಳ್ಳಿ ಸರ್.
ಏನಮ್ಮ ಹೆಂಗಿದೆ ವ್ಯಾಪಾರ?
ಅಯ್ಯೋ ವ್ಯಾಪಾರದ ಕತೆ ಏನ್ ಹೇಳಿ ಸ್ವಾಮಿ, ಯಾಕೋ ಏನೋ ಬತ್ತ ಬತ್ತ ತರಕಾರಿ ಕೊಳ್ಳೋರೆ ಕಮ್ಮಿ ಆಗ್ಬಿಟ್ಟವ್ರೆ. ನಿಮ್ ಕಸ್ಬ ಆರಾಮ್ ಬಿಡಿ, ಬೋಣಿ ಆಯ್ತದೋ ಇಲ್ವೋ, ರಸೀದಿ ಕೊಡ್ತೀರಾ, ಹಣ ತಕೊಂಡ್ ಹೋಯ್ತೀರಾ.
ಅಲ್ಲಿ ಜೋಡ್ಸ.
ಹಾ, ಎಲ್ಲ ನಿಮ್ಮಣ್ಣ
ಊರ್ಗ್ ಹೋಗಿದ್ದಾರೆ ಸ್ವಾಮಿ. ನೀವು ಬಂದು ದುಡ್ಡು ಕೇಳಿದ್ರೆ ಅಕ್ಕಿ ಕೊಡು ಅಂತ ಹೇಳಿದ್ರು.
ಅಕ್ಕಿ ತಗೊಂಡ್ ನಾನೇ ಮಾಡ್ಲಿ, ಕೊಡೆ ದುಡ್ಡನ್ನ.
ಇದೇನ್ ಸ್ವಾಮಿ ಅಕ್ಕಿ ಕೊಟ್ರೆ ಬೇಡ ಅಂತೀರಾ? ಅನ್ನ ತಿನ್ನೋದೇನ್ ಬಿಟ್ಬಿಟ್ಟಿದ್ದೀರಾ?
ಹೌದು, ಬರೀ ಗಾಳಿ ನೀರು ಕುಡ್ಕೊಂಡೆ ದುಡ್ಡಿನ ವಾಸನೆ ನೋಡ್ತಾ ಇದ್ದೀನಿ. ನಿನಗೆ ಯಾಕೆ ಅದಲ್ಲ, ಕೊಡೆ ದುಡ್ಡನ್ನ.
ತಗೊಳ್ಳಿ.
ಹಾ, ಸಣ್ಣಕ್ಕಿ ಹೆಂಗೆ?
ನಿಮ್ಗೆ ಯಾಕ್ರಿ ಅದ್ರ ರೇಟ್ ಇಲ್ಲ? ನೀವೇನ್ ದುಡ್ಡು ಕೊಟ್ಟು ಕೊಂಡ್ಕೊಂತೀರಾ?
ಅದು ಸರಿ ಏನು.
ಅಪ್ಪ ತಿರುಪತಿ ತಿಮ್ಮಪ್ಪ, ಮುಂದಿನ ವರ್ಷ ಇವ್ರಿಗೆ ಮಾತ್ರ ಕಾಂಟ್ರಾಕ್ಟ್ ಸಿಗ್ದಾಗ ಮಾಡಪ್ಪ.